ಇಲ್ಲ ರೀ, ಮಹಿಳೆಯರಿಗೆ ಅವಮಾನ ಮಾಡೋರು ನಿಮ್ಗೆ ಯಾವ ನೈತಿಕ ಇಲ್ಲ, ನಿಮ್ಗೆ ಯಾವ್ದು ನೈತಿಕತೆ ಇಲ್ಲ ನಿಮ್ಗೆ. ನಿಮ್ಗೆ ಯಾವ್ದು ನಿಮ್
ಮಾತಾ ಮಾತಾ ಅಂತ ಹೆಸರು ಹೇಳಂಗ್ ಹೇಳಕ ಸಾಧ್ಯ? ಮಾತಕ್ಕೆ ನಿಮಗೆ ಹೇಳುವ ಹಕ್ಕೇ ಇಲ್ಲ. ಮಾತಾ ಅಂತ ಹೇಳುವ ಹಕ್ಕೇ ಇಲ್ಲ.
ಬಾರಲೇ, ಏ ಬಾರಲೇ, ದಮ್ಮಿತ್ರ ಬಾರಲೇ, ಲೇ.
ವಿಡಿಯೋ ಏನ್ ಮಾಡಿದ್ರೆ ತಾಯಂದ್ರು ಇದ್ರಲ್ಲ, ತಾವು ಹೆಣ್ಮಕ್ಳು ಇದ್ರಲ್ಲ, ನಾಚಿಕೆ ಆಗ್ಬೇಕು ನಿಮ್ಗೆ.
ಬಾರಲೇ ಲೇ. ಬಾಯ್ಲೆ.
ನಿಮಗೆ ತಾಯಂದ್ರು ಮಕ್ಳಿಲ್ವಾ? ನಿಮಗೆ ಮಕ್ಳಿಲ್ವಾ? ನಿಮ್ಗೆ ತಾಯಿ
ನಡ್ರಿ, ನೀವು ನಡ್ರಿ.
ವಿಡಿಯೋ ಏನ್ ಮಾಡ್ತೀಯ ಬಾರಲೇ.
ಇಲ್ವಾ? ಏನ್ ಮಾಡ್ತಾ ಇದ್ರಿ ನೀವು?
ವಿಡಿಯೋ ಏನ್ ಮಾಡ್ತಾ ಇದ್ದೀರಾ? ನಿಮ್ಗೆಲ್ಲ ಅಸಮರ್ಥರ ನಿಮಗೆ.
ತಾವು ಹೆಣ್ಮಕ್ಳಿದ್ರಿ, video ಮಾಡ್ತಾ ಇದ್ರಲ್ಲ, ನಾಚಿಕೆ ಬರ್ಬೇಕು ನಿಮ್ಗೆಲ್ಲ.
ತಾಯಂದ್ರಿಲ್ವಾ? ಒಬ್ಬ ತಾಯಿ ಭಾರತ್ ಮಾತಕ್ಕೆ ಜೈ ಅಂತಂತೀರಾ ಬಾರಲೇ.
ನಿಮ್ಗೆ ಭಾರತ ಮಾತಕ್ಕೆ ಜೈ ಅಂತೀರ, ನಿಮ್ಗೆ ಗೌರವ ಇದೆ ನಿಮ್ಗೆ?
ನಿಮ್ಗೆ ಗೌರವ ಇದೆಯಾ ನಿಮ್ಗೆ? ಹಾ, ಬಾಯಿ ತೆಗೆದ್ರೆ ರಾಮನ ಮಾತು ಭಕ್ತರು, ನಾನು ಹನುಮಂತನ ಭಕ್ತರು.
ಇಲ್ಲಿ ನಾವೇನು ಹನುಮಂತರ ಭಕ್ತರು, ಹಿಂದೂಗಳು, ಹಿಂದುತ್ವ ಬಗ್ಗೆ ಮಾತಾಡ್ತೀವಿ, ಹಿಂಗೆ ನಾವು ನೀವು ಹೆಣ್ಮಕ್ಳ ಬಗ್ಗೆ ಮಾತಾಡ್ತೀವಿ?
ನಾಚಿಕೆ ಇದೆ ನಿಮ್ಗೆ? ಬಾಯಿ ತೆಗೆದ್ರೆ ಭಾರತ್ ಮಾತೆ ಅಂತಂತೀರಾ? ಇದೇನಾ ನಿಮ್ ಗೌರವ ಭಾರತ್ ಮಾತೆ ಕೊಡೋದು? ಅವ್ನು ವಿಡಿಯೋ ಮಾಡ್ತಾ ಇದ್ದಾನಂತ ಅವನು ನಾಚಿಕೆ ಬರ್ಬೇಕು ಅವ್ನಿಗೆ ವಿಡಿಯೋ ಮಾಡೋದು.
ಏ ಅಕ್ಕೋರೆ, ನೀವು ತಾಯಂದ್ರಿದ್ರೆ ನಿಮ್ ಬಗ್ಗೆ ಕೂಡ ಮಾತಾಡಿದ್ದಾರೆ, ಅಂತವ್ರು ಪಕ್ಕಕ್ಕೆ ಹೋಗಿ ನಿಂತಿರ್ದಲ್ಲ, ನಿಮ್ಗೆ ಗೌರವ ಇಲ್ವಾ?
ಅದನ್ನ ನಿಂದಿರ್ಸ್ಕೊಂಡ್ಬಿಟ್ಟು ವಿಡಿಯೋ ಮಾಡಿಸ್ತಾ ಇದ್ದಾನೆ. ಅಲ್ಲ ಸಾಕ್ಷಿಗ ನೀನ್ ಮಾತಾಡಿದ್ದಿಲ್ವಾ?
ಮಾತಾಡೋದಲ್ಲ, ಮಾತಾಡೋದಕ್ಕೆ ಎಚ್ಚರ ಇಟ್ಟು ಮಾತಾಡ್ಬೇಕು ನೀವು. ನೀವು ಮಾತಾಡೋ ಕಾಲಕ್ಕೆ ಎಚ್ಚರ ಇಟ್ಟು ಮಾತಾಡ್ಬೇಕು ನೀವು.
ಏನ್ ವಿಡಿಯೋ ಮಾಡಿಸ್ತೀರ?
ನೀವು ಮಾತಾಡೋ ಕಾಲಕ್ಕೆ ಎಚ್ಚರ ಇಟ್ಟು ಮಾತಾಡ್ಬೇಕು.
CT Ravi.
ನೀವು ಮಾತಾಡೋ ಕಾಲಕ್ಕೆ ಎಚ್ಚರ
ಮತ್ತೆ ಅವಸರಾಗೆಲ್ಲ ಮಾತಾಡಿದವ್ರು ಕಳ್ಳ, ಅವ್ನು ಕಳ್ಳ ಮಾತಾಡಿದ್ರೆ ನಾವು ಅವಸರಾಗಿದ್ದಾಗಲ್ಲ, ಅವ್ನು ಹೊರಗೆ ಮಾತಾಡಿದ್ರೆ ಕಳ್ಸ ಮಗನು.
ತಾಯಂದ್ರ ಬಗ್ಗೆ ಹೆಂಗ್ ಮಾತಾಡ್ತೀರ? ಗೌರವ ಇದೆ ನಿಮ್ಗೆ? ನಾಚಿಕೆ ಇದೆ ನಿಮ್ಗೆ?
ನಾಚಿಕೆ ಇಲ್ಲ ನಿಮ್ಗೆ, ಅವ್ರು ಇವರಿಗೆಲ್ಲ ನಾಚಿಕೆ ಇಲ್ಲ.
ನೀವೆಲ್ಲ
ನಿನಗೆ ಹೆಂಡತಿ ಇಲ್ವೇನೋ? ನಿನಗೆ ಮಗಳಿಲ್ವೇನೋ? ನಿನಗೆ ತಾಯಿ ಇಲ್ವೇನೋ?
ನಿಮಗೆ ಗೌರವ ಇಲ್ಲ ನಾವು ಸ್ವಲ್ಪ ಆದ್ರೂ.
ಮಗಳಿದ್ದಾಳ ಇಲ್ಲ ನಿನಗೆ?
ತಾಯಿ.